ಮಾಡಿಸಿದ್ಮೇಲೆ ಮತ್ತೆ ಫ್ರೆಂಚಿಂಗ್ ಮಾಡಿಸಿದ್ಮೇಲೆ ಆ ಹುಷಿ ಹೋಗೋದ್ ನಿಂತು ಬಿಡುತ್ತೆ ಪೂರ್ತಿ ಒಂದು ಹಳ್ಳನು ಡ್ರಾಪ್ ಆಗಿದ್ ನೋಡ್ಲಿಲ್ಲ ಹಳ್ಳ ಡ್ರಾಪ್ ಆಗಿಲ್ಲ ಸಾಯಿ ತರ ಸಾಯಿ ಒಡಕೆ ಯಾವ್ದೂ ಇಲ್ಲ ಹೋದ ವರ್ಷ ನೋಡ್ಕೊಂಡ್ರೆ ಬಹಳ ಚೆನ್ನಾಗ್ ಬಂದ್ ಚೀಲ ತುಂಬಿದ್ರೆ ಹೋದ ವರ್ಷ ಚೀಲ ತುಂಬಿದ್ವಿ ಈ ವರ್ಷ ಚೀಲ ತುಂಬ ವ್ಯತ್ಯಾಸಕ್ಕೂ ಆಗ ಅರವತ್ತೈದು ಎಪ್ಪತ್ತು ಕೆಜಿ ಪರಶ್ ಸುಸ್ತು ಈ ಸಲ ಎಂಬತ್ತರ ಮೇಲೆ ಚೀಲ ಯಾವ ಚೀಲ ತುಂಬಿದ್ರು ಎಂಬತ್ತು ತೊಂಬತ್ತು ಚೀಲ ಐತಿ ಒಂದ್ ಗಿಡದಲ್ಲಿ ಎಷ್ಟು ಮನೆಗಳು ಬಂದಿದೆ ಏಳರಿಂದ ಎಂಟರವರೆಗೆ ಬಂದ್ ಎಂಟ್ರವರೆಗೆ ಬಂದ ಎಂಟರವರೆಗೆ ಎಣಿಸಿದ್ ನಾನು ಅದೇ ಯಾ ಯಾ ಹೆಚ್ಚು ಕಡಿಮೆ ಮಿನಿಮಮ್ ಅಂತ ನಾಕೈದ್ಕಂತೋಕೆ ಇಲ್ಲ ರೈತ ಬಂದವರೇ ನನ್ನ ಹೆಸರು ಮಾರುತಿ ಅಂತ ಹೇಳಿ ದಾವಣಗೆರೆಯಿಂದ ಬಂದಿರೋದು ಕೆರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಇಲ್ಲಿ ಒಬ್ಬರನ್ನ ರೈತರ ಸಂದರ್ಶನ ಮಾಡಕ್ ಬಂದಿದೀವಿ ಸರ್ ನಮಸ್ತೆ ನಮಸ್ಕಾರ ಯಾವ ಊರು ಯಾವ ಡಿಸ್ಟಿಕ್ ನಮ್ದು ಬೂದಿಹಳ್ಳಿ ಚಳಕೆರೆ ತಾಲೂಕು ಚಿತ್ರದುರ್ಗ ಡಿಸ್ಟಿಕ್ ನಮ್ಗೆ ಈಗ ಕೆರಾನ್ ಅನ್ನ ನೀವು ಬಳಕೆ ಮಾಡ್ತೀವಿ ಸತತ ಈ ಒಂದು ವರ್ಷದ ಬಳಕೆ ಮಾಡ್ತೀವಿ ನಿಮ್ಗೆ ಏನೇನ ಅನುಭವ ಬಂದಿದೆ ಸರ್ ಸ್ಪ್ರೇ ಮಾಡಿದಾಗ್ಲಿದ್ದ ಈ ಗರಿ ಐತಲ್ಲ ಅದೆಲ್ಲ ಸುಮ್ಮನೆ ಕೆಂಪು ಆಗ್ಬಿಟ್ಟಿತ್ತಲ್ಲ ಮತ್ತೆ ಪರೆ ಕಟ್ಟಿತ್ತು ಬ್ಲಾಕ್ ವೈರಸ್ ಅದೆಲ್ಲ ಸ್ವಲ್ಪ ಕಂಟ್ರೋಲ್ ಆಗಿದೆ ಸರ್ ಚೆನ್ನಾಗಾಯ್ತು ಈಗ ಇಳುವರಿ ಯಾವ ರೀತಿ ಬಂದಿದೆ ಇಳುವರಿ ಹೋದ್ ಸಾಲಕ್ಕಿಂತ ನಮ್ದು ಕ್ರಾಪ್ ಕ್ರಾಪ್ಕಿನ್ ಟ್ರೈ ಮಾಡಿದ್ಮೇಲೆ ಚೆನ್ನಾಗಿ ಬಂದ್ ಸರ್ ತೂಕ ಚೆನ್ನಾಗಿ ಬಂದತ್ತೆ ಇಳುವರಿನೂ ಚೆನ್ನಾಗ್ ಎಂಟು ಗೊನೆ ತಕನ ಬಂದತ್ ಒಂದ್ ಗಿಡದಲ್ಲಿ ಏಳರಿಂದ ಈಗ ಎಷ್ಟು ಟೈಮ್ ಟ್ರಂಚಿಂಗ್ ಮಾಡಿದ್ರೆ ಎಷ್ಟು ಎರಡು ಸಲ ಟ್ರಂಚಿಂಗ್ ಮಾಡಿದ್ವಿ ಎರಡು ಸಾಲ ಸ್ಪ್ರೇ ಮಾಡಿದ್ವಿ ಎರಡು ಟೈಮ್ ಟ್ರಂಚಿಂಗ್ ಎರಡು ಸ್ಪ್ರೇ ಮಾಡಿ ಆದ್ರೆ ನಾವು ಎರಡು ಕಂಟಿನ್ಯೂ ಮಾಡಿ ಮೂರ್ ಟೈಮ್ ಎಷ್ಟು ಇಲ್ಲ ಸರ್ ಈಗ ಇದು ಎರಡ್ ಸಾವಿರದ ಇಪ್ಪತ್ತ ನಾಟಿ ಮಾಡಿರ ಸರ್ ಏಪ್ರಿಲ್ ತಿಂಗಳಲ್ಲಿ ಇದಕ್ಕೆ ಎರಡ್ ಸಾವಿರದ ಇಪ್ಪತ್ತೈದು ಐದು ವರ್ಷದ ಸ್ವಲ್ಪ ಬೆಳವಣಿಗೆ ಸರ್ ಕೆರೆ ಅಷ್ಟು ಮಣ್ಣು ಎಷ್ಟು ಕೊಯ್ಲಾಗಿದೆ ಇದು ಇದು ಎರಡು ಕೊಯ್ಲೆ ಆಗಿದೆ ಎರಡ್ ಕೊಯ್ಲಾಗಿದೆ ಎಷ್ಟು ಎರಡು ಕೊಯ್ಲೆ ಮೂವತ್ತು ಕ್ವಿಂಟಲ್ ಆಗಿದೆ ಎಷ್ಟು ಅಡಿಕೆ ಮೂವತ್ ಕ್ವಿಂಟಲ್ ಆಗಿ ಅಡಿಕೆ ಮೂವತ್ ಕ್ವಿಂಟಲ್ ಆಗಿದೆ ಎಷ್ಟಿದೆ ತೋಟ ನಿಮ್ದು ಟೋಟಲ್ ಇದು ಎರಡು ಎಕ್ರಿ ಬರುತ್ತೆ ಗಿಡ ಇದೆ ಮಾಡಿಸಿದ್ಮೇಲೆ ಮತ್ತೆ ಟ್ರೆಂಚಿಂಗ್ ಮಾಡಿಸಿದ್ಮೇಲೆ ಆ ಹುಷಿ ಹೋಗೋದ್ರಲ್ಲಿ ನಿಂತು ಬಿಡುತ್ತೆ ಪೂರ್ತಿ ಒಂದು ಹಳ್ಳಿ ನೋಡ್ಲಿಲ್ಲ ಡ್ರಾಪ್ ಆಗಿಲ್ಲ ಹಳ್ಳೆ ಡ್ರಾಪ್ ಆಗಿಲ್ಲ ಸಾಯಿ ಒಡಕರ ಸಾಯಿ ಒಡಕೆ ಯಾವುದೂ ಇಲ್ಲ ಓದರ್ ನೋಡ್ಕೊಂಡ್ರೆ ಬಹಳ ಚೆನ್ನಾಗಿ ಇಂತ ಏರಿಯಾ ಟೆಂಪ್ರೇಚರ್ ಐ ಟೆಂಪರೇಚರ್ ಇರ್ತಕ್ಕಂಥ ಚಳಿಗಿಳಿ ಭಾಗದಲ್ಲಿ ಕಲ್ ಡ್ರಾಪಿಂಗ್ ಆಗಿಲ್ಲ ಕಲ್ ಆಗಿ ಹೋದ ವರ್ಷಕ್ಕಿಂತ ಈ ವರ್ಷ ನಿಮಗೆ ಇಳುವರಿ ಹೆಚ್ಚಿದ್ರಾ ಇಳುವರಿ ತೂಕ ಜಾಸ್ತಿ ಆಯ್ತು ಸರ್ ಚೀಲ ತಮ್ಮ ಹೋದ ವರ್ಷ ಚೀಲ ತುಂಬಿದ್ವಿ ಈ ವರ್ಷ ಚೀಲ ತಿಂಗ ಹೆಚ್ಚಸಕನು ಆಗ ಅರವತ್ತೈದು ಎಪ್ಪತ್ತು ಕೆಜಿ ಬರಷ್ಟೇ ಸುಸ್ತು ಈ ಸಲ ಎಂಬತ್ತರ ಮೇಲೆ ಚೀಲ ಯಾ ಚೀಲ ತುಂಬಿದ್ರು 80 90 ಕೆಜಿ 90 ತೊಂಬತ್ತು ಚೀಲ ಆಯ್ತು ನಿಮಗೆ ತೂಕ ಚೆನ್ನಾಗಿ ನನಗೆ ನಮ್ಮ ಕಿರಣ್ ಪ್ರಾಡಕ್ಟ್ ಇಷ್ಟ ಆಗಿದೆ ಬಹಳ ಚೆನ್ನಾಗಿ ಇಷ್ಟ ಆಯ್ತು ಇನ್ನು ಏನು ಡಯಟ್ ಮಾಡ್ಕಿಲ್ಲ ಇತ್ತು ಗರಿಬಡ ಕಂಟ್ರೋಲ್ ಆಗುತ್ತೆ ಸುಮ್ಮನೆ ಅಂಟ ಸುಮ್ಮನೆ ಜಿಡಿ ಬ್ಲಾಕ್ ವೈರಸ್ ಬಾಳ ಆಗಿಬಿಟ್ಟಿತ್ತು ಬಿಟ್ಟಿತ್ತು ಒಂದ್ ಎರಡು ಸುತ್ತೆ ಎರಡು ಎರಡ್ ಸಲ ಟ್ರೆಂಚಿಂಗ್ ಎರಡ್ ಸಲ ಮಾಡಿ ಇಲ್ಲ ಫರ್ಟಿಲೈಸರ್ ಒಂದೇ ಸಲ ಒಂದೇ ಸಲ ಈ ಕೊಟ್ಟಿಗೆ ಗೊಬ್ಬರ ಗೊಬ್ಬರ ಐತೆ ಕುರಿ ಗೊಬ್ಬರನೇ ಐತೆ ಮಣ್ಣು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ರಾಸಾಯನಿಕ ಒನ್ ಟೈಮ್ ಕೊಟ್ಟಿದ ಅಷ್ಟೇ ಕೆಲವ್ ಎರಡ್ ಸತಿ ಕೊಟ್ಟದರ ಎರಡ್ ಸಲ ಸ್ಪ್ರೇ ಕೊಟ್ಟಿದಾರ ಒಂದ್ ಸತಿ ಅಂತ ಹೇಳಿದ್ರು ಒಟ್ಟ ಅವ್ರದ್ದು ಸ್ವಲ್ಪ ಸಮಸ್ಯೆ ಆಗಿರೋದ್ರಿಂದ ರೋಗ ಪಾಗ ಏನಾರ ಇಲ್ಲ ಸರ್ ಇದೇ ಇನ್ನೊಂದ್ ಸಲಾ ಮಾಡಬೇಕ ಅದ್ ಇನ್ನೊಂದ್ ಸ್ಪ್ರೇ ಮಾಡ್ಲಿಲ್ಲ ಮಾಡ್ಲಿಲ್ಲಲಾ ಏ ಚನಾಗ್ ಇದೆ ಸರ ಹಿಡ್ದಲ್ಲಿ ಎಷ್ಟ ಕೊನೆಗಳು ಬಂದಿದ್ವು ಒಂದ್ ಏಳರಿಂದ ಎಂಟರವರೆಗೆ ಬಂದದ್ ಎಂಟ್ರುವರೆಗೆ ಬಂದಿ ಎಂಟರವರೆಗೆ ಏಳ್ಸಿದ್ದೀನಿ ನಾನು ಹೆಚ್ಚು ಕಡಿಮೆ

ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್ ಸರ್ ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂತ ರಿಸಲ್ಟ್ ಬರುತ್ತೆ ಅನ್ನೋದು ನನ್ನ ನಂಬಿಕೆ ಇಷ್ಟ ನೂರ್ ನೂರ್ ನೂರ ಹಂಡ್ರೆಡ್ ಪರ್ಸೆಂಟ್ ಅದ್ರಾಗಲ್ಲ ಅಂದ್ರೆ ಐದನೇ ವರ್ಷದಲ್ಲಿ ನನಗೆ ಇವ್ರು ಹೇಳ್ಬೇಕಾರೆ ಫಸ್ಟ್ ಗೆ ನನಗೆ ಡೌಟ್ ಇತ್ತು ಸುಮ್ಮನೆ ಅವ್ರು ಇವ್ರು ಹೇಳ್ತಿರ್ತಾರಲ್ಲ ಏ ಅದನ್ನ ಸ್ಪ್ರೇ ಯಾರಿಗೆ ಮಾಡಬಾರ್ದು ಸ್ಪ್ರೇ ಮಾಡಬಾರ್ದು ಅದೆಲ್ಲ ಹೇಳ್ತಾರೆ ಆದ್ರೂ ನಾನು ನಂಬಿಕೆ ಯೂಟ್ಯೂಬ್ ಅಲ್ಲೇ ಮೊದಲ ನೋಡಿದ್ದೆ ಅಲ್ಲ ನನ್ನ ಕಂಪ್ನಿದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾವ್ರ ಅನ್ನೋದು ನಾನು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ತಿಳ್ಕೊಂಡಿದ್ದೆ ಆ ಆಧಾರದ ಮೇಲೆ ನಾನು ಯೂಟ್ಯೂಬ್ ಅಲ್ಲಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕರೆಸಿ ಸ್ಪ್ರೇ ಮಾಡ್ಸಿರೋದು ಟ್ರೆಂಡಿಂಗ್ ಮಾಡ್ಸಿರೋದು ಮತ್ತೇನ್ ಯಾರು ಕಾಂಟ್ಯಾಕ್ಟ್ ಇಲ್ಲ ಏನಿಲ್ಲ ಸರಿ ನೋಡಿರೋದು ಈಗ ನಾವು ಕೆರನ್ ಪ್ರಾಡಕ್ಟ್ ಕಸ್ಟಮರ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ವಿ ಈಗ ನೀವು ವಿಡಿಯೋ ನೋಡಕರ ಬರೀ ಒಂದು ಐದಾರು ಗಿಡ ಅಷ್ಟೇ ನೋಡಿರ್ತೀರ ಈಗ ನೀವು ನಮ್ಮ ಕೆರನ್ ಪ್ರಾಡಕ್ಟ್ ಯೂಸ್ ಮಾಡಿದ ಯೂಸ್ ಮಾಡದಿಂದ ಇಡೀ ಪ್ಲಾಟ್ ಅಲ್ಲೇ ಕೊನೆ ಕಾಣ್ತದೆ ಈ ವಿಡಿಯೋ ನೋಡಿದ್ಕು ಪ್ರತ್ಯಕ್ಷ ನೀವು ಅನುಭವ ಪಟ್ಟಿರೋದಕ್ಕೆ ಏನಿಲ್ಲ ನಿಮ್ಗೆ ಸ್ಪ್ರೇ ಮಾಡಿದಾಗ್ಲಿ ಒಂದ್ ಎರಡ್ ಮೂರು ಮನೆ ನೋಡ್ತಿದ್ವಿ ಅಷ್ಟೇ ಹೌದು ಮತ್ತೆ ಅದ್ರಾಗ ಹುಷಿ ಹೋಗವು ಗುಸಿ ಹೋಗವು ಗುಷಿ ಪೂರ್ತಿ ವಿಷ ಪೂರ್ತಿ ಹೋದರ್ಶ ಒಂದು ಐವತ್ತ ಅರವತ್ ಕ್ವಿಂಟಲ್ ಆಗಬೇಕಾಯ್ತ್ ಅಡಿಕೆ ಪೂರ್ತಿ ವಿಷ ಒಣಗಿ ಹೋಗಿದ್ದಾವ ಒಣಗಿ ಹೋಗಲ್ಲ ಒಣಗಿ ಹೋಗಿ ಕ್ಲವರೆಲ್ಲಾ ಕ್ಲವರೆಲ್ಲಾ ಮತ್ತೆ ಅಳ್ಳೆಲ್ಲಾ ಫುಲ್ ಡ್ರಾಪ್ ಆಗಿತ್ತು ಅಳ್ಳು ಸುಟ್ಟಿ ಡ್ರಾಪ್ ಆಗಿ ಹಳ್ಳ ಎಲ್ಲಾ ಡ್ರಾಪ್ ಆಗಿ ಈ ಸಖ ಅಂತಾರ ಯಾವ್ದಾರು ನಾ ಹಳ್ಳ ಡ್ರಾಪ್ ಆಗಿದ್ದೇನೆ ನೋಡಿ ಇಲ್ಲ ಡ್ರಾಪಿಂಗ್ ಆಗಿಲ್ಲ ಡ್ರಾಪಿಂಗ್ ಆಗಿಲ್ಲ ಆಗಿದ್ರ ಇದ್ರ ಅಲ್ಕ ಬಿದ್ದಿರ್ತೈತಿ ಸರ್ ಬಿದ್ರ್ದ ನೀವು